ಹಲೋ ಮಕ್ಕಳೇ, ನಮಸ್ತೆ. ನಾವು ಕನ್ನಡ ಕಲಿತಾ ಇದ್ವಿ ಅಲ್ವಾ? ಪಾಠದ ಹೆಸರೇನು? ಗುಣಿತಾಕ್ಷರಗಳು. ತರಗತಿ ಒಂದು, ವಿಷಯ ಕನ್ನಡ, ಪಾಠ ಹತ್ತು, ಭಾಗ ಹದಿನೈದು. ಇದು ಈ ಪಾಠದ ಕೊನೆಯ ಭಾಗ. ಇಲ್ಲಿಗೆ ಇವತ್ತು ಈ ಗುಣಿತಾಕ್ಷರಗಳ ಪಾಠ ಮುಗಿಯುತ್ತೆ, ಸರಿನಾ? Very good. ಹಾಗಾದರೆ ನಾವು ಇಷ್ಟೂ ತರಗತಿಗಳಲ್ಲಿ ಏನು ಕಲ್ತಿದ್ದೀವಿ? ಗುಣಿತಾಕ್ಷರಗಳು ಅಲ್ವಾ? ಈ ಎಲ್ಲ ಗುಣಿತಾಕ್ಷರಗಳನ್ನು ಒಂದ್ಸಲ ನೆನ್ಪು ಮಾಡ್ಕೊಂಡು ಬಿಡೋಣ ಅಲ್ವಾ ಮಕ್ಕಳೇ? ಹಾಗಾದರೆ ನೋಡಿ, ಇಲ್ಲಿ ಕಲಿತ ಗುಣಿತಾಕ್ಷರಗಳು ನಾವೇನೇನು ಕಲ್ತಿದ್ದೀವಿ ಅಂತ ಇಲ್ಲಿ ಒಂದ್ಸಲ ನೋಡೋಣ. ನೋಡಿ, ಇಲ್ಲಿ ನಾವು ಕಲ್ತ್ವಿ ತಲೆಕಟ್ಟು. ಕಾಣಿಸ್ತಿಲ್ವಾ? ಒಂದು ನಿಮಿಷ ನೋಡಿ, ಇಲ್ಲಿ ತಲೆಕಟ್ಟು ಅಂದರೆ ಕಕ್ಕೆ ತಲೆಕಟ್ಟು. ಕ ನೋಡಿ, ಇಲ್ಲಿ ಇಲ್ಲಿ ಮೇಲೆ ಇದೆ ಅಲ್ವಾ, ಇದೇ ತಲೆಕಟ್ಟು. ಓದೋಣವ ಪದ ಕ ರ ಕರ, ಸರಿನಾ? ಇಳಿ ನೋಡಿ, ಉದಾಹರಣೆ ಕಕ್ಕೆ ಇಳಿ ಅಂದರೆ ಇಳಿದ್ರೆ ಹೀಗೆ ಕಾ ಅಂತ ಉಚ್ಚರಿಸಬೇಕು, ಸರಿನಾ? ಕಾ ಪದ ನೋಡಿ ಇಲ್ಲಿ ಕಾ ಗೆ ಕಾಗೆ. ಅದೇ ಥರ ಗುಡಿಸು, ಉದಾಹರಣೆ ಕಕ್ಕೆ ಗುಡಿಸು. ನೋಡಿ, ಇಲ್ಲಿ ಕ ಅಕ್ಷರಕ್ಕೆ ಗುಡಿಸು ಬಂದರೆ ಕಿ ಆಗುತ್ತೆ ಅದು ಅಲ್ವಾ? ಕಿ ಟ ಕಿ ಹೀಗೆ ಓದಬೇಕು. ಗುಡಿಸಿನ ದೀರ್ಘ ನೋಡಿ, ಕಕ್ಕೆ ಗುಡಿಸಿನ ದೀರ್ಘ ಕೊಟ್ಟಾಗ ಏನಾಗುತ್ತೆ? ಹೀಗೆ ಕೀ ಕೀಟ. ಆಮೇಲೆ ಕೊಂಬು, ಕಕ್ಕೆ ಕೊಂಬು. ನೋಡಿ, ಇಲ್ಲಿ ಕೊಂಬು ಅಂದರೆ ಹೀಗೆ ಕ ಅಕ್ಷರಕ್ಕೆ ಕೊಂಬು ಇದೆ ಅಲ್ವಾ, ಕು ಅಂತ ಓದಬೇಕು. ಕು ರಿ ಕುರಿ. ನೆಕ್ಸ್ಟ್ ನೋಡಿ, ಕೊಂಬಿನ ಇಳಿ, ಕೊಂಬಿನಿಳಿ. ನೋಡಿ, ಕಕ್ಕೆ ಕೊಂಬಿನಿಳಿ ಕೊಟ್ಟಾಗ ಈ ಥರ ಫಸ್ಟ್ ಕೊಂಬು ಹೀಗೆ ಕೆಳಗಿಡ್ಸಿದ್ರೆ ಕೊಂಬಿನಿಳಿ ಆಗುತ್ತೆ, ಸರಿನಾ? ಕೂ ಅಂತ ಓದಬೇಕು. ನೋಡಿ ಇಲ್ಲಿ ಕೂ ಸು ಕೂಸು. ಒಟ್ರು ಸುಳಿ, ಕಕ್ಕೆ ಒಟ್ರು ಸುಳಿ ಕೊಟ್ಟಾಗ ಹೀಗೆ ರು ಥರ ಉಚ್ಚರಿಸಬೇಕು, ಕ್ರೂ ಕ್ರೂ. ನೋಡಿ ಇಲ್ಲಿ ಕೃಪಾ. ಆಮೇಲೆ ಏನು ಕಲ್ತ್ವಿ ನಾವು? ಎತ್ವ, ಏತ್ವ, ಐತ್ವ ಅಲ್ವಾ, ಇದೆಲ್ಲ ಕಲ್ತಿದ್ದೀವಿ. ನೋಡಿ, ಎತ್ವ, ಕ ಕೆ ಎತ್ವ ಬಂದಾಗ ಕೆ ಆಗುತ್ತೆ. ನೋಡಿ ಇಲ್ಲಿ ಕ ಅಕ್ಷರಕ್ಕೂ ಎತ್ವ ಇದೆ, ರ ಅಕ್ಷರಕ್ಕೂ ಎತ್ವ ಇದೆ. ಕೆರೆ ಕೆರೆ. ಏತ್ವ ಅಂದರೆ ಎತ್ವನ ದೀರ್ಘ. ನೋಡಿ ಇಲ್ಲಿ ಕ ಅಕ್ಷರಕ್ಕೆ ಎತ್ವನ ದೀರ್ಘ ನೀಡಿ, ನೋಡಿ ಇಲ್ಲಿ ದೀರ್ಘ. ಹಾಗಾಗಿ ಇದನ್ನು ಹೇಗೆ ಓದಬೇಕು? ಕೇ ರೇ ಕೇರೆ. ನೆಕ್ಸ್ಟ್ ನೋಡಿ, ಐತ್ವ, ಕಕ್ಕೆ ಐತ್ವ ಬಂದಾಗ ಕೈ, ಕೈ ಅಂತ ಓದಬೇಕು, ಕೈ, ಸರಿನಾ? ಆಮೇಲೆ ಒತ್ವ, ಒತ್ವ, ಕಕ್ಕೆ ಒತ್ವ ಬಂದಾಗ ಕೋ ಆಗುತ್ತದು. ಪದ ಓದೋ ಓದೋಣವಾ ನೋಡಿ ಇಲ್ಲಿ ಕೋ ಡೆ, ಕೊಡೆ. ಅದೇ ಥರ ಓತ್ವ ಅಂದರೆ ಒತ್ವನ ದೀರ್ಘ. ಕ ಅಕ್ಷರಕ್ಕೆ ಓತ್ವನ ದೀರ್ಘ ಬಂದಾಗ ಕೋ ಅಂತ ಓದಬೇಕು. ಕೋ ಇಲ್ಲಿದೆ ನೋಡಿ, ಕೋ, ಕೋಳಿ, ಕೋಳಿ. ಆಮೇಲೆ ಔತ್ವ, ಕಕ್ಕೆ ಔತ್ವ ಬಂದಾಗ ಕೌ, ಕೌ ಅಂತ ಉಚ್ಚರಿಸಬೇಕು ನೋಡಿ, ಕೌ the. ಅನುಸ್ವಾರ, ಅನುಸ್ವಾರ ಅಂದರೆ ಕಕ್ಕೆ ಅನುಸ್ವಾರ ಅಂದರೆ ಕಂ, ಅಂ ರೂಪದಲ್ಲಿ ಕಂ ಸ, ಕಂಸ. ಕೊನೆಯದಾಗಿ ವಿಸರ್ಗ, ವಿಸರ್ಗ, ಕಕ್ಕೆ ವಿಸರ್ಗ ಬಂದಾಗ ಕಹ ಅಂತ ಓದಬೇಕು. ನೀವು ಈ ಹೆಸರುಗಳನ್ನೇನು ನೆನ್ಪಿಟ್ಕೊಳ್ಬೇಡಿ, ಇದಷ್ಟೇ ಅಕ್ಷರಕ್ಕೆ ಏನು ಗುಣಿತಾಕ್ಷರಗಳು ಬಂದಾಗ ಹೇಗೆ ನೆನ್ಪಿಟ್ಕೋಬೇಕಂತ ನೆನ್ಪಿಟ್ಕೊಳ್ಳಿ ಸಾಕು ಇಷ್ಟು, ಸರಿನಾ? ಈ ಹೆಸರೇನು ನೆನಪಿರಲ್ಲ ನಿಮಗೆ, ಪರವಾಗಿಲ್ಲ, ಇದನ್ನು ನೆನ್ಪಿಟ್ಕೊಳ್ಳಿ. ಕ, ಕಾ, ಕಿ, ಕೀ, ಕು, ಕೂ, ಕೃ, ಕೆ, ಕೇ, ಕೈ, ಕೋ, ಕೋ, ಕೌ. ಅದೇ ಥರ ಕೊನೆಯದಾಗಿ ಕಂ, ಕಹ. ಸರಿನಾ ಮಕ್ಕಳೇ? ಒಟ್ಟಾರೆಯಾಗಿ ಗುಣಿತಾಕ್ಷರಗಳಲ್ಲಿ ನಾವೇನು ಕಲ್ತ್ವಿ ನೋಡಿ. ಕ ಅಕ್ಷರಕ್ಕೆ ಗುಣಿತಾಕ್ಷರಗಳು ಈಗ ತೋರಿಸಿದ್ನಲ್ವಾ, ಇದೇ ಥರ ಎಲ್ಲ ಅಕ್ಷರಗಳ ಗುಣಿತಾಕ್ಷರಗಳನ್ನು ನೀವು ಬರಿಬಹುದು. ಉದಾಹರಣೆ ತೋರಿಸ್ತೀನಿ ನೋಡಿ. ಏನಿದು? ಕ, ಕಾ, ಕಿ, ಕೀ, ಕು, ಕೂ, ಕೃ, ಕೆ, ಕೇ, ಕೈ, ಕೋ, ಕೋ, ಕೌ, ಕಂ, ಕಹ. ಸರಿನಾ? ಹೇಳಿ ನನ್ನ ಜೊತೆ. ಖ, ಖಾ, ಖಿ, ಖೀ, ಖು, ಖೂ, ಖೃ, ಖೆ, ಖೇ, ಖೈ, ಖೋ, ಖೋ, ಖೌ, ಖಂ, ಖಹ. ಹೀಗೆ ಎಲ್ಲ ಅಕ್ಷರಗಳ ಗುಣಿತಾಕ್ಷರಗಳನ್ನು ನೀವೇ ಬರಿಬಹುದೀಗ. ಗೊತ್ತಾಯ್ತಲ್ವಾ ಹೇಗೆ ಅಂತ ನೋಡಿ. ಗ ತಲೆ ಕಟ್ಟಿದೆ, ಆಮೇಲೆ ಇಳಿ ಗಾ, ಆಮೇಲೆ ಗುಡಿಸು ಗಿ, ಗುಡಿಸಿನ ದೀರ್ಘ ಗೀ. ಇದೇ ಥರ ಎಲ್ಲ ಅಕ್ಷರಗಳನ್ನು ಬರಿ ಗುಣಿತಾಕ್ಷರಗಳನ್ನು ಬರಿಬಹುದು ನೀನು ನೀವು, ಸರಿನಾ? ಓದಿ ಇನ್ನೊಂದ್ಸಲ. ಗ, ಗಾ, ಗಿ, ಗೀ, ಗು, ಗೂ, ಗೃ, ಗೆ, ಗೇ, ಗೈ, ಗೋ, ಗೋ, ಗೌ, ಗಂ, ಗಹ. ಒಂದು ಉದಾಹರಣೆ ತೋರಿಸ್ತೀನಿ ನೋಡಿ. ಉದಾಹರಣೆಯಾಗಿ ನ ನ ಅಕ್ಷರದ ಗುಣಿತಾಕ್ಷರಗಳನ್ನು ಬರೆಯೋಣ ಇವಾಗ, ಸರಿನಾ? ನೋಡಿ, ಮೊದಲನೆಯದಾಗಿ ತಲೆಕಟ್ಟು. ತಲೆಕಟ್ಟು ಅಂದರೆ ಏನು? ಇದು ತಾನೇ? ಹ್ಞೂ ಇವಾಗ ಇದನ್ನು ಹೇಗೆ ಓದಬೇಕು? ನ. ಆಮೇಲೆ ಇಳಿ, ಹೇಗೆ ಇಳಿಸ್ಬೇಕು? ಹೀಗೆ. ಆವಾಗ ಏನಂತ ಓದಬೇಕು ಇದನ್ನು? ನಾ, ಸರಿನಾ? ಆಮೇಲೆ ಗುಡಿಸು ಅಂದರೆ ಹೀಗೆ ನಿ. ಗುಡಿಸಿನ ದೀರ್ಘ ಅಂದರೆ ಹೀಗೆ ನೀ. ಆಮೇಲೆ ಕೊಂಬು ಅಲ್ವಾ? ಮೊದಲು ಅಕ್ಷರ ಬರಿಬೇಕು, ನ ಅಕ್ಷರ. ಆಮೇಲೆ ಈ ಥರ ಕೊಂಬು ಕೊಟ್ಟಾಗ ಏನಾಗುತ್ತೆ? ನು. ನು, ಇದು ಕೊಂಬಿನ ಇಳಿ ಅಲ್ವಾ? ನೂ, ಆಯಿತಾ? ಆಮೇಲೆ ಒಟ್ರು ಸುಳಿ ಅಲ್ವಾ? ನ ಅಕ್ಷರಕ್ಕೆ ಒಟ್ರು ಸುಳಿ ಬಂದಾಗ ಅದನ್ನು ಹೇಗೆ ಓದಬೇಕು? ನೃ, ನೃ, ಸರಿನಾ? ಆಮೇಲೆ ಎತ್ವ. ಎತ್ವ ಅಂದರೆ ಹೀಗೆ, ಇದು ಮೇಲೆ ಅಕ್ಷರದ ಮೇಲೆ ಹೀಗೆ ನೇ, ಸರಿನಾ? ನೇ. ಆಮೇಲೆ ಏತ್ವ ನೋಡಿ, ಎತ್ವ ಬರೆದು ದೀರ್ಘ ಬರೆದ್ರೆ ಏನಾಗುತ್ತೆ? ನೇ, ಏತ್ವ. ಆಮೇಲೆ ಐತ್ವ. ಐತ್ವ ಹೇಗೆ ಬರಿಬೇಕು ಗೊತ್ತಾ? ನ ಬರೆದು ಹೀಗೆ ಕೆಳಗಡೆ ಹೀಗೆ ನೈ, ಐತ್ವ, ನೈ, ಸರಿನಾ? ಆಮೇಲೆ ಒತ್ವ, ಇದು ಓತ್ವ, ನೋ ನೋ ಆಯಿತಾ? ಓತ್ವ ಹೀಗೆ ಓತ್ವ ಬರೆದು ಓತ್ವನ ದೀರ್ಘ ಬಂದಾಗ ನೋ ಆಗುತ್ತಿದು, ಸರಿನಾ? ನೋ. ಆಮೇಲೆ ಔ, ಔತ್ವ ನೋಡಿ, ನ ಅಕ್ಷರ ಬರೆದು ಅದನ್ನು ಹೀಗೆ ನೌ, ಔತ್ವ, now now ಆಯಿತಾ? ಆಮೇಲೆ ಔತ್ವ ಆಯಿತಾ? ಅನುಸ್ವಾರ ಅಂದರೆ ನ ಬರೆದು ಹೀಗೆ, ಇದು ಅನುಸ್ವಾರ. ನಮ್ ನಮ್ ಏನನ್ಬೇಕು ಇದಕ್ಕೆ? ನಮ್. ಕೊನೆಯದಾಗಿ ವಿಸರ್ಗ, ನ ಬರೆದು ಈ ಥರ ವಿಸರ್ಗ. ಹೇಗೆ ಓದ್ಬೇಕಿದನ್ನು? ನಹ ನಹ, ಸರಿನಾ? ಸೊ ಮಕ್ಕಳೇ, ಗೊತ್ತಾಯ್ತಲ್ವಾ ನಾವೇನು ಕಲ್ತ್ವಿ? ನಾನು ಏನು ಹೇಳಿದೆ ಇವಾಗ? ನ, ನಾ, ನಿ, ನೀ, ನು, ನೂ, ನೃ, ನೆ, ನೇ, ನೈ, ನೋ ನೋ, now, ನಂ, ನಹ. ಸರಿನಾ ಮಕ್ಕಳೇ? ಇದೇ ಥರ ನೀವು ಬರಿಬೇಕು. ಇವಾಗ ಪ್ರಶ್ನೆಗಳು ನೋಡಿ ಇಲ್ಲಿ. ಕೆಳಗಿರುವ ಅಕ್ಷರಗಳ ಗುಣಿತಾಕ್ಷರಗಳನ್ನು ಬರೆಯಿರಿ. ಹೀಗೆ ಚ, ಚ, ಚಿ, ಚಿ, ಚು, ಚು, ಚೃ, ಚೆ, ಚೆ, ಚೈ, ಚೋ, ಚೋ, ಚೌ, ಚಂ, ಚಹ. ಆಮೇಲೆ ಟ, ಟಾ, ಟಿ, ಟಿ, ಹೀಗೆ ಈ ಎಲ್ಲ ಅಕ್ಷರಗಳ ಗುಣಿತಾಕ್ಷರಗಳನ್ನು ಬರಿತೀರಾ? ಹ್ಞೂ ನಾನು ತೋರಿಸಿದ್ನಲ್ವ, ಅದೇ ಥರ ಬರಿಬೇಕು. ಸರಿನಾ ಮಕ್ಕಳೇ? ವೆರಿ ಗುಡ್ ಮಕ್ಕಳೇ, thank you, ಬಾಯ್, ಧನ್ಯವಾದಗಳು.